ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ಆತ್ಮೀಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ಧ್ಯಾನಿಸಿಕೊಳ್ಳೋಣ. ದೇವರು ಯಾಕೆ ನಮ್ಮನ್ನ ಕರೆದನು ಎಂಬುದಾಗಿ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ದೇವರು ಈ ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲ ದೇವಜನರನ್ನ ಯಾಕೆ ಕರೆದನು ಎಂಬುದಾಗಿ ಒಂದು ಪ್ರಶ್ನೆಯೊಂದಿಗೆ. ಯಾಕೆ ಕರೆದನು, ಹೌದಲ್ವಾ? ಆದ್ರಿಂದ ಈ ಒಂದು ಮುಂಜಾನೆ ಯಾಕೆ ಕರೆದನು ಎಂಬುದಾಗಿ ಕೆಲವೊಂದು ವಾಕ್ಯವನ್ನ ಸತ್ಯವೇದದಿಂದ ನಾವು ಓದ್ಕೊಳ್ಳೋಣ. ಈ ಒಂದು ಸಮಯದಲ್ಲಿ ಒಂದು ಕೊರಿಂಥ್ಯ ಏಳನೇ ಅಧ್ಯಾಯ ಹದಿನೈದನೇ ವಚನವನ್ನ ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ, ಸಮಾಧಾನದಲ್ಲಿರಬೇಕೆಂದು ದೇವರು ನಮ್ಮನ್ನ ಕರೆದಿದ್ದಾನೆ. ಆಮೇನ್. ಯಾಕೆ ಕರೆದಿದ್ದಾನೆ ಎಂಬುದಾಗಿ ನಾವು ನೋಡುವಾಗ, ನಾವು ಸಮಾಧಾನದಲ್ಲಿರಬೇಕೆಂತ ದೇವರು ನಮ್ಮನ್ನ ಕರೆದಿದ್ದಾನೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಇಬ್ರಿಯ ಪತ್ರಿಕೆಗೆ ನಾವು ಹೋಗುವಾಗ ಅಲ್ಲಿ ಆ ಹದಿಮೂರನೇ ಅಧ್ಯಾಯ ಸಾರಿ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಹೀಗೆ ಹೇಳ್ತದೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ ಎಂಬುದಾಗಿ. ದೇವರು ನಮ್ಮನ್ನು ಮೊದಲು ಕರೆದದ್ದು ಯಾತಕ್ಕೆ ಅಂತಂದ್ರೆ ಸಮಾಧಾನದಿಂದಿರುವುದಕ್ಕೆ ಕರೆದರು. ಯಾರ ಯಾರ ಸಂಗಡ? ಎಲ್ಲರ ಸಂಗಡ. ಒಂದು ಆತ್ಮಿಕ ಸಭೆಯವರ ಸಂಗಡನು, ಸೇವಕರ ಸಂಗಡನು, ವಿಶ್ವಾಸಿಗಳ ಸಂಗಡನು, ನೆರೆಯವರ ಸಂಗಡನು, ಬಂಧು ಬಳಗದವರ ಸಂಗಡನು, ಅನ್ಯ ಜನರ ಸಂಗಡನು, ಎಲ್ಲರ ಸಂಗಡ ನಾವು ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ನಾವು ಪ್ರಯತ್ನ ಪಡಬೇಕೆಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಮೊದಲನೇದಾಗಿ ದೇವರು ನಮ್ಮನ್ನು ಕರೆದಂತ ಒಂದು ಕರುವಿಕೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಸಮಾಧಾನದಿಂದಿರಬೇಕೆಂಬುದಾಗಿ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡ್ತಿದ್ದೀವಿ ಪ್ರಿಯ ದೇವರ ಮಕ್ಕಳೇ, ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನಕ್ಕೆ ನಾವು ಬೈಬಲನ್ನ ತೆಗೆದುಕೊಳ್ಳುವಾಗ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನ ಕರೆದನು ಎಂಬುದಾಗಿ. ನೋಡಿ, ನಾವು ಸ್ವತಂತ್ರವಾಗಿರ್ಬೇಕೆಂಬುದಾಗಿ. ನಾವೇನಾಗಿದ್ದೀವಿ ಅಂತಂದ್ರೆ ಸೈತಾನನ ಬಂಧನದಲ್ಲಿ, ಸೈತಾನನ ಮುಷ್ಟಿಯಲ್ಲಿ, ಸೈತಾನನ ವಶದಲ್ಲಿ ನಾವಿದ್ದೀವಿ. ಯಾಕಂದ್ರೆ ಈ ಲೋಕಾಧಿಪತಿ ಸೈತಾನನಾಗಿದ್ದಾನೆ. ಆ ಸೈತಾನನ್ನ ಇಡೀ ಲೋಕದ ಜನರನ್ನ ಆತನು ಹಿಡಿದು ತನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡಿದ್ದಾನೆ. ಆದ್ದರಿಂದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ನಮ್ಮನ್ನ ಆ ಸೈತಾನನ ಬಂಧನದಲ್ಲಿದ್ದಂಥ ನಮ್ಮನ್ನ, ಪಾಪದ ಬಂಧನದಲ್ಲಿದ್ದಂಥ ನಮ್ಮನ್ನ, ಶಾಪದ ಬಂಧನದಲ್ಲಿದ್ದಂಥ ನಮ್ಮನ್ನ ಸ್ವತಂತ್ರರಾಗಿ ತನ್ನ ತನ್ನನ್ನೇ ನಮಗೋಸ್ಕರ ಪ್ರಾಣ ಕೊಡೋದ್ರ ಮುಖಾಂತರ, ರಕ್ತ ಸುರಿಸೋದ್ರ ಮುಖಾಂತರ ನಮ್ಮನ್ನ ಏನ್ ಮಾಡಿದಾನೆ ದೇವರು? ಯೇಸು ಸ್ವಾಮಿ ನಮ್ಮನ್ನು ಸ್ವತಂತ್ರರಾಗಿ ಮಾಡಿದಾನೆ. ನಾವು ಏನಾಗಿರ್ಬೇಕಂತೆ ಸ್ವಾಮಿ ಬಯಸ್ತಾನೆ ಅಂತಂದ್ರೆ ನಾವು ಸ್ವತಂತ್ರರಾಗಿರ್ಬೇಕೆಂಬುದಾಗಿ ಯೇಸು ಸ್ವಾಮಿ ಬಯಸ್ತಾನೆ. ಅಲ್ಲೆಲೂಯಾ. ಅದೇ ರೀತಿಯಾಗಿ ನಾವು ಆ ನೋಡ್ತೀವಿ ಒಂದು ಥೆಸಲೋನಿಕ ನಾಲ್ಕು ಏಳರಲ್ಲಿ ವಾಕ್ಯ ಹೀಗೆ ಹೇಳ್ತದೆ ಪ್ರಿಯ ದೇವರ ಮಕ್ಕಳೇ. ಏನಂತ ಹೇಳಿದ್ರೆ, ದೇವರು ನಮ್ಮನ್ನ ಬಂಡುತನಕ್ಕೆ ಕರೆಯದೆ ಶುದ್ಧರಾಗೋದಕ್ಕೆ ಕರೆದನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ ಎರಡು ತಿಮೋತಿ ಆ ಒಂದು ಒಂಬತ್ತರಲ್ಲಿ ನೋಡುವಾಗಲೂ ಸಹ ಅಲ್ಲಿ ಹೇಳ್ತದೆ, ನಮ್ಮನ್ನು ಪರಿಶುದ್ಧರಾಗೋದಕ್ಕಾಗಿ ನಾವು ದೇವರು ನಮ್ಮನ್ನು ಕರೆದದಾನೆ, ಶುದ್ಧರಾಗ್ಲಿಕ್ಕೆ ಪರಿಶುದ್ಧರಾಗ್ಲಿಕ್ಕೆ ನಮ್ಮನ್ನ ದೇವರು ಕರೆದದಾನೆ. ಯಾಕಂದ್ರೆ ಬಂಡುತನಕ್ಕೆ ನಮ್ಮನ್ನ ಕರೀಲಿಲ್ಲ ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ ಪ್ರಿಯ ದೇವಜನರೇ. ಅದೇ ರೀತಿಯಾಗಿ ಒಂದು ಮುಂಜಾನೆಯಲ್ಲಿ ಒಂದು ತಿಮೋತಿ ಆರನೇದೇ ಹನ್ನೆರಡನೇ ವಚನ ನಾವು ಓದಿಕೊಳ್ಳುವಾಗ ಪ್ರಿಯ ದೇವರ ಮಕ್ಕಳೇ ಹೀಗೆ ಹೇಳ್ತದೆ, ಕ್ರಿಸ್ತ ನಂಬಿಕೆಯುಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನು ಮಾಡು, ನಿತ್ಯ ಜೀವವನ್ನು ಹಿಡ್ಕೋ, ಅದಕ್ಕಾಗಿ ದೇವರು ನಿನ್ನನ್ನು ಕರೆದನು. ನೋಡಿ, ನಮ್ಮನ್ನು ಯಾಕೆ ಕರೆದನು ಅಂತ ಹೇಳಿದ್ರೆ ನಿತ್ಯ ಜೀವಕ್ಕಾಗಿ. ನಾನು ನೀವು ನರಕಕ್ಕೆ ಹೋಗ್ಬಾರ್ದು, ಬೆಂಕಿಗೆ ನಾವು ಬೀಳ್ಬಾರ್ದು. ದೇವರು ನಮ್ಮನ್ನು ಕರೆದಂತ ಉದ್ದೇಶ ನಿತ್ಯ ಜೀವಕ್ಕಾಗಿ. ನನ್ನನ್ನು ನಿಮ್ಮನ್ನ ಕರೆದಂತ ಉದ್ದೇಶ ದೇವರು ನಮ್ಮನ್ನ ನಿತ್ಯ ಜೀವಕ್ಕಾಗಿ ದೇವರು ಕರೆದನು ಎಂಬುದಾಗಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ ಪ್ರಿಯ ದೇವಜನರೇ. ಅದೇ ರೀತಿಯಾಗಿ ನಾವು ಒಂದು ಪೇತ್ರ ಮೂರನೇದೇ ಒಂಬತ್ತನೇ ವಚನಕ್ಕೆ ನಾವು ಬರುವಾಗ ದೇವರ ವಾಕ್ಯ ಹೀಗೆ ಹೇಳ್ತದೆ. ಏನಂತ ಹೇಳ್ತಂದ್ರೆ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ, ಇದಕ್ಕಾಗಿ ದೇವರು ನಿಮ್ಮನ್ನ ಕರೆದನಲ್ಲ. ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ ಎಂಬುದು. ಪ್ರಿಯ ದೇವಜನರೇ, ಇನ್ನೊಬ್ಬನ ಏನೋ ನನಗೆ ಕೇಡು ಮಾಡ್ದ, ಇನ್ನೊಬ್ಬರು ಏನೋ ತಪ್ಪು ಮಾಡ್ದ, ಇನ್ನೊಬ್ಬನು ಏನೋ ನನಗೆ ತೊಂದರೆ ಮಾಡ್ದ ಅಂತ ಹೇಳ್ಬಿಟ್ಟು ನನಗೆ ಅವನು ಮಾಡಿದಾಗೆ ನಾನು ಮಾಡ್ತೀನಿ ಎಂಬುದಕ್ಕೆ ಅಪಕಾರಗಳನ್ನ ಮನುಷ್ಯನಲ್ಲಿ ಇಟ್ಕೊಂಡು ನಾವು ಇರುವುದಕ್ಕಾಗಿ ಅಲ್ಲ ದೇವ್ರು ಕರೆದದ್ದು. ದೇವ್ರ ವಾಕ್ಯ ಹೇಳ್ತದೆ, ನಮ್ಮನ್ನ ಅಪಕಾರಕ್ಕೆ ಅಪಕಾರವನ್ನು ಮಾಡದೆ, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸುವುದಕ್ಕಾಗಿ ದೇವರು ನನ್ನನ್ನು ನಿಮ್ಮನ್ನ ಕರೆದದನೆಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಾವು ವಾಕ್ಯವನ್ನು ಓದ್ಕೊಂಡಿದ್ದೀವಿ. ದೇವರ ವಾಕ್ಯ ಹೇಳ್ತದೆ, ನಮ್ಮನ್ನು ಸಮಾಧಾನದಿಂದ ಇರುವುದಕ್ಕೆ ಕರೆದದ್ದಾನೆ ದೇವರು. ನಾವು ಸ್ವತಂತ್ರರಾಗಿರ್ಬೇಕೆಂಬುದಾಗಿ ದೇವರು ಕರೆದಿದ್ದಾರೆ. ಪರಿಶುದ್ಧರು ಅಥವಾ ಶುದ್ಧರಾಗಿರುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾರೆ. ನಿತ್ಯ ಜೀವಕ್ಕಾಗಿ ಕರೆದಿದ್ದಾರೆ. ಮಾತ್ರವಲ್ಲ, ನಮ್ಮನ್ನ ಮತ್ತೊಬ್ಬರನ್ನ ಆಶೀರ್ವದಿಸಲಿಕ್ಕಾಗಿ, ಶಪಿಸುವುದಕ್ಕಾಗಿ ಅಲ್ಲ, ಆಶೀರ್ವದಿಸಲಿಕ್ಕಾಗಿ ಕರೆದದ್ದಾನೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡ್ಕೊಳ್ತಾ ಇದ್ದೇವೆ. ನಾವು ಯಾವತ್ತೂ ಮರಿಬಾರ್ದು ದೇವರು ನಮ್ಮನ್ನು ಯಾವುದಕ್ಕಾಗಿ ಕರೆದಿದ್ದಾನೆ ಎಂಬುದಾಗಿ.
ಪ್ರಿಯ ದೇವಜನರೇ, ಯಾವುದ್ರ ಮುಖಾಂತರ ಕರೆದ್ರು ನಮ್ಮನ್ನ, ಹೇಗೆ ಕರೆದ್ರು ಎಂಬುದಾಗಿ ನಾವು ನೋಡುವಾಗ ಗಲಾತ್ಯ ಪತ್ರಿಕೆಗೆ ನಾವು ಸಾರಿ ಆ ಎರಡು ಥೆಸಲೋನಿಕ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನಕ್ಕೆ ನಾವು ಓದ್ಕೊಳ್ಳೋಣ. ಅಲ್ಲಿ ಹೀಗೆ ಹೇಳ್ತದೆ, ರಕ್ಷಿಸಲ್ಪಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಬೇಕೆಂದು ದೇವರು ನಮ್ಮನ್ನು ಸುವಾರ್ತೆ ಮೂಲಕವಾಗಿ ನಿಮ್ಮನ್ನ ಕರೆದನು ಎಂಬುದಾಗಿ. ನೋಡಿ, ಯಾವುದ್ರ ಮುಖಾಂತರವಾಗಿ ಕರೆದನು ಎಂಬುದಾಗಿ ನನ್ನನ್ನು ನಿಮ್ಮನ್ನ ಎಂಬುದಾಗಿ ನೋಡುವುದಾದ್ರೆ ಸುವಾರ್ತೆ ಮುಖಾಂತರವಾಗಿ ದೇವರು ನಮ್ಮನ್ನ ಕರೆದಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ನಾವಿವತ್ತಿನ ದಿನದಲ್ಲಿ ಯೇಸು ಸ್ವಾಮಿ ನಂಬಿದ್ದೀವಿ ಅಂತ ಹೇಳಿದ್ರೆ, ಅಥವಾ ಯೇಸು ಸ್ವಾಮಿ ಅಂಗೀಕರಿಸಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಅಥವಾ ನಾವು ಇವತ್ತು ರಕ್ಷಣೆಯಲ್ಲಿ ನಾವಿದ್ದೀವಿ ಅಂತಂದ್ರೆ, ನಾವು ಸಭೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯೇಸು ಸ್ವಾಮಿಯಾಗಿ ಜೀವಿಸ್ತಿದ್ದೀವಿ ಅಂತ ಹೇಳಿದ್ರೆ, ಯಾರೋ ಮುಖಾಂತರವಾಗಿ ದೇವರು ನಮಗೆ ಸುವಾರ್ತೆಯನ್ನ ತಿಳಿಸಿದನು. ಆ ಸುವಾರ್ತೆಯನ್ನ ಕೇಳಿದ ಕಾರಣವಾಗಿ ನಾವು ಇವತ್ತು ಆತನ ಸುವಾರ್ತೆಯನ್ನು ಅಂಗೀಕರಿಸಿಕೊಂಡ ಕಾರಣವಾಗಿ ಇವತ್ತು ನಾನು ನೀವು ಯೇಸು ಸ್ವಾಮಿಯನ್ನ ನಂಬಿದ್ದೇವೆ, ರಕ್ಷಣೆಗೆ ಬಂದಿದ್ದೀವಿ. ಆತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಿಕ್ಕೋಸ್ಕರವಾಗಿ ಸುವಾರ್ತೆ ಮುಖಾಂತರವಾಗಿ ದೇವರು ನನ್ನನ್ನು ನಿಮ್ಮನ್ನ ಕರೆದಿದ್ದಾನೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಏನಕ್ಕಾಗಿ ಕರೆದನ ಅಂತ ಹೇಳಿದ್ರೆ, ನಾವಿಷ್ಟು ವಾಕ್ಯಗಳನ್ನ ನಾವು ನೋಡ್ಕೊಂಡಿದ್ದೀವಿ. ನಾವ್ ಯಾವತ್ತೂ ಮರೆಯೋದು ಬೇಡ. ಯಾಕಂದ್ರೆ ನನ್ನನ್ನು ನಿಮ್ಮನ್ನ ಕರೆದದ್ದು ಯೇಸು ಸ್ವಾಮಿನೇ, ಒಂದು ಉದ್ದೇಶಕ್ಕಾಗಿ ನಮ್ಮನ್ನ ಕರೆದದ್ದಾನೆ. ಅಲ್ಲೆಲೂಯಾ. ಆ ಕರೆವಿಕೆಯನ್ನ ಕೇಳಿ ನಾವಿವತ್ತು ಆತನನ್ನು ಹಿಂಬಾಲಿಸ್ತಿದ್ದೀವಿ. ಖಂಡಿತವಾಗಿ ನನ್ನನ್ನು ಕರೆದ ನನ್ನ ನನ್ನ ನಿಮ್ಮನ್ನ ಕರೆದದ್ದು ಆ ಯೇಸು ಸ್ವಾಮಿ ಸುವಾರ್ತೆ ಮುಖಾಂತರವಾಗಿ ನಾವು ನಂಬೋಣ. ಖಂಡಿತವಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನ ಅಂತ ದೇವರೇ, ಸರ್ವಶಕ್ತನ ಅಂತ ಕರ್ತನೆ, ಈ ಒಂದು ಮುಂಜಾನೆಯಲ್ಲಿ ಈ ವಾಕ್ಯವನ್ನು ಕೇಳಿದರೆ ನಮ್ಮನ್ನು ಯಾತಕ್ಕಾಗಿ ಕರೆದನು, ಯಾವುದ್ರ ಮುಖಾಂತರ ಕರೆದನು ಎಂಬುದಾಗಿ. ಹೌದು ಸ್ವಾಮಿ, ಕೇಳಲ್ಪಟ್ಟಂತಹ ವಾಕ್ಯವು ಇವರಿಗೆ ಆಶೀರ್ವಾದವಾಗಿರಲಿ. ಆ ವಾಕ್ಯದ ಮುಖಾಂತರ ತಮ್ಮನ್ನ ಆತ್ಮಿಕ ಜೀವಿತ ಇನ್ನೂ ಬಲಪಡಿಸಿಕೊಳ್ಳಿ. ನಿನ್ನ ಕೃಪೆ ಇವರೊಂದಿಗೆ ಇರಲಿ. ಸುವಾರ್ತೆಯನ್ನು ಯಾವಾಗಲೂ ಕೇಳುವಂತೆ ಮತ್ತೊಬ್ಬರಿಗೂ ಸುವಾರ್ತೆಯನ್ನ ಇವರು ಸಾರಿ ಅನೇಕರನ್ನ ದೇವರ ಕಡೆ ನಡೆಸುವಂತೆ ಕೃಪೆಯನ್ನು ಕೊಡು ಎಂಬುದಾಗಿ ನಿನ್ನ ಕರದಲ್ಲಿ ಒಪ್ಪಿಸಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್, ಆಮೇನ್. God bless you.